ನಮಸ್ಕಾರ ಎಲ್ಲರಿಗೂ. ಇವತ್ತು ಗೋಲ್ಡ್ ಹಾಗೂ ಸಿಲ್ವರಿನ ಬೆಲೆ ಎಷ್ಟಿದೆ ಅಂತ ಹೇಳಿ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಗುಡ್ ನ್ಯೂಸಾ ಬ್ಯಾಡ್ ನ್ಯೂಸಾ ಅಂತ ಕೇಳ್ತಾ ಇದ್ದೀರಾ ಅಲ್ವಾ? ಅಫ್ಕೋರ್ಸ್ ಸ್ವಲ್ಪ ಬೇಜಾರಿನ ವಿಷಯ, ಯಾಕೆ ಅಂದರೆ ಚಿನ್ನದ ಬೆಲೆ ಮತ್ತೆ ಏರಿಕೆ ಆಗಿದೆ. ಸೊ ನಿನ್ನೆ ಹಾಗೂ ಇವತ್ತು ಎಷ್ಟಿತ್ತು ಪ್ರೈಸ್ನ ಕಂಪ್ಯಾರಿಸನ್ ಮಾಡಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಪ್ರತಿನಿತ್ಯ ಒಂದು ಗಂಟೆಗೆ ನನ್ನ ಚಾನಲಲ್ಲಿ ಚಿನ್ನ ಹಾಗೂ ಬೆಳ್ಳಿಯ ದರದ ಬಗ್ಗೆ ವಿಡಿಯೋಸ್ ಬರ್ತಾ ಇರುತ್ತೆ. ನಿಮ್ಮೆಲ್ರಿಗೂ ತುಂಬ ಹೆಲ್ಪ್ ಆಗುತ್ತೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕೊನೆವರೆಗೂ ನೋಡಿ. ಮೊದಲನೇದಾಗಿ ನೋಡೋಣ, ಟ್ವೆಂಟಿ ಟು ಕ್ಯಾರೆಟ್ ಚಿನ್ನ ಒಂದು ಗ್ರಾಮ್ಗೆ ಇವತ್ತು ಏಳು ಸಾವಿರದ ನೂರ ಹತ್ತು ರೂಪಾಯಿ ಇದೆ. ನಿನ್ನೆ ನಿಮಗೆ ಏಳು ಸಾವಿರದ ನೂರು ರೂಪಾಯಿ ಇತ್ತು. ಹತ್ತು ಗ್ರಾಮಿನ ಚಿನ್ನ ಎಪ್ಪತ್ತೊಂದು ಸಾವಿರದ ನೂರು ರೂಪಾಯಿ, ನಿನ್ನೆ ಎಪ್ಪತ್ತ ಒಂದು ಸಾವಿರ ರೂಪಾಯಿ ಇತ್ತು. ಟ್ವೆಂಟಿ ಟು ಕ್ಯಾರೆಟ್ ಚಿನ್ನದಲ್ಲಿ ಇವತ್ತಿಗೂ ನಿನ್ನೆಗೂ ನಿಮಗೆ ಹತ್ತು ರೂಪಾಯಿ ಬೆಲೆ ಏರಿಕೆಯಾಗಿರುವಂಥ ಚಿನ್ನ. ಮುಂದಿಂದು ನೋಡೋಣ, ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನ ನೋಡೋಣ. ಇವತ್ತಿನ ಒಂದು ಗ್ರಾಮಿನ ಬೆಲೆ ಏಳು ಸಾವಿರದ ಏಳ್ನೂರ ಐವತ್ತ ಆರು ರೂಪಾಯಿ, ನಿನ್ನೆ ಏಳು ಸಾವಿರದ ಏಳ್ನೂರ ನಲವತ್ತೈದು ರೂಪಾಯಿ ಇತ್ತು. ಹತ್ತು ಗ್ರಾಮಿನ ಚಿನ್ನ ಇವತ್ತು ಎಪ್ಪತ್ತೇಳು ಸಾವಿರದ ಐನೂರ ಅರವತ್ತು ರೂಪಾಯಿ, ನಿನ್ನೆ ಎಪ್ಪತ್ತೇಳು ಸಾವಿರದ ನಾನ್ನೂರ ಐವತ್ತು ರೂಪಾಯಿ. ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನದಲ್ಲಿ ಇವತ್ತು ಹಾಗೂ ನಿನ್ನೆಗೂ ಹನ್ನೊಂದು ರೂಪಾಯಿ ಬೆಲೆ ಏರಿಕೆ ಆಗಿದೆ. ಮುಂದಿನದು ಹದಿನೆಂಟು ಕ್ಯಾರೆಟ್ ಚಿನ್ನ ನೋಡೋಣ. ಒಂದು ಗ್ರಾಮ್ಗೆ ಐದು ಸಾವಿರದ ಎಂಟುನೂರ ಹದಿನೇಳು ರೂಪಾಯಿ ಇದೆ. ನಿನ್ನೆ ಐದು ಸಾವಿರದ ಎಂಟುನೂರ ಒಂಬತ್ತು ರೂಪಾಯಿ ಇತ್ತು. ಹತ್ತು ಗ್ರಾಮಿನ ಚಿನ್ನ ಇವತ್ತು ಐವತ್ತೆಂಟು ಸಾವಿರದ ನೂರ ಎಪ್ಪತ್ತು ರೂಪಾಯಿ, ನಿನ್ನೆ ಐವತ್ತೆಂಟು ಸಾವಿರದ ತೊಂಬತ್ತು ರೂಪಾಯಿ ಇದ್ದಿದ್ದಂಥ ಚಿನ್ನ. ನಿನ್ನೆಗೂ ಇವತ್ತಿಗೂ ಹದಿನೆಂಟು ಕ್ಯಾರೆಟ್ ಚಿನ್ನದಲ್ಲಿ ನಿಮಗೆ ಎಂಟು ರೂಪಾಯಿ ಬೆಲೆ ಏರಿಕೆ ಆಗಿದೆ. ಸೊ ಇವತ್ತು ಹೈಯೆಸ್ಟು ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನದಲ್ಲಿ ಹನ್ನೊಂದು ರೂಪಾಯಿ ಬೆಲೆ ಏರಿಕೆ ಆಗಿರೋದನ್ನು ನಾವು ನೋಡ್ತಾ ಇದ್ದೀವಿ. ಸೊ ಬಹುಶೇಕಡ ಇನ್ನೂ ಜಾಸ್ತಿ ಆಗುವಂಥ ಲಕ್ಷಣಗಳೇ ಜಾಸ್ತಿ ಇರುವಂಥದ್ದು. ಯಾಕಂದರೆ ಈಗ ಹಬ್ಬನೂ ಬಂದಿರೋದ್ರಿಂದ ಅಫ್ಕೋರ್ಸ್ ಇವಾಗ ನಿಮಗೆ ಪ್ರೈಸ್ಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಮುಂದಿಂದು ನೋಡೋಣ. ಇವಾಗ ನಾವು ಬೆಳ್ಳಿಯ ದರ ನೋಡ್ಬಿಡೋಣ. ಇವತ್ತಿನ ಒಂದು ಗ್ರಾಮಿನ ಬೆಳ್ಳಿ ninety three rupees eleven paisa ಆಗಿದೆ. ಆ್ಯಕ್ಚುಲಿ ನೈಂಟಿ ನೈನ್ ರುಪೀಸ್ ಆಗಿತ್ತು, ಇವಾಗ ಮತ್ತೆ ಕಮ್ಮಿ ಆಗಿರೋದ್ರಿಂದ ನೈಂಟಿ ತ್ರೀ ರುಪೀಸ್ ಇವತ್ತು ಬೆಳ್ಳಿಯ ದರ ಆಗಿರುವಂಥದ್ದು. ಓವರಾಲ್ ಸತತವಾಗಿ ಚಿನ್ನ ಹಾಗೂ ಬೆಳ್ಳಿಯ ದರ ಇವತ್ತು ಇನ್ಕ್ರೀಸ್ ಆಗಿದೆ. ಸಿಲ್ವರಲ್ಲಿ ಸ್ವಲ್ಪ ಇಳಿಕೆ ಆಗಿದೆ, ಬಟ್ ನೈಂಟಿ ತ್ರೀ ರುಪೀಸ್ ಆಗಿರೋದೇನೆ ದೊಡ್ಡ ವೆಚ್ಚ ಅಂತಲೇ ಹೇಳ್ಬೋದು. ಪ್ರತಿನಿತ್ಯ ಅಪ್ಡೇಟ್ಸ್ಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಪ್ಯೂರ್ ಮಾರ್ಕೆಟ್ ವ್ಯಾಲ್ಯೂನ ಹೇಳೋದು, ಜಿ ಎಸ್ ಟಿ ಅಥವಾ ಮೇಕಿಂಗ್ ಅಥವಾ ನಿಮಗೆ ಏನು ವೇಸ್ಟೇಜ್ ಚಾರ್ಜಸ್ ಯಾವುದೂ ಇದರಲ್ಲಿ ಇನ್ಕ್ಲೂಡ್ ಆಗಿರೋದಿಲ್ಲ. ನೀವು ಮಾಡಿಸ್ಕೊಳ್ಳುವಂಥ ಜಾಗದ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ. ಸೊ ಇದೇ ಥರ ವೀಡಿಯೋಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಇನ್ನೊಂದು ಇನ್ಫಾರ್ಮೇಟಿವ್ ವಿಡಿಯೋ ಒಂದಿಗೆ. ನಮಸ್ಕಾರ.